ಎಲ್ಲರಿಗೂ ನಮಸ್ಕಾರ. ಇವತ್ತಿನ ನಮ್ಮ ವಿಶೇಷ ಚರ್ಚೆಗೆ ಸ್ವಾಗತ. ನಾವಿವತ್ತು ಕರ್ನಾಟಕ ರಾಜ್ಯ ನಾಗರಿಕ ಸೇವಾ ಅಂದ್ರೆ ನಡತೆ ನಿಯಮಗಳು ಎರಡ್ ಸಾವಿರ ಇಪ್ಪತ್ತೊಂದು ಮತ್ತೆ ಅದಕ್ಕೆ ಎರಡ್ ಸಾವಿರದ ಇಪ್ಪತ್ಮೂರರಲ್ಲಿ ಒಂದು ಮುಖ್ಯವಾದ ತಿದ್ದುಪಡಿ ಬಂದಿದೆಯಲ್ಲ, ಅದ್ರ ಬಗ್ಗೆ ಆಳವಾಗಿ ಮಾತಾಡೋಣ ಅಂತಿದೀವಿ. ನಮ್ಮ ಇವತ್ತಿನ ಚರ್ಚೆಗೆ ಮುಖ್ಯ ಆಧಾರ ಅಂದ್ರೆ ಕರ್ನಾಟಕ ಸರ್ಕಾರದ ಗೆಜೆಟ್ನಲ್ಲಿ ಬಂದಿರೋ ಎರಡು ಸಾವಿರದ ಇಪ್ಪತ್ತೊಂದರ ಮೂಲ ನಿಯಮಗಳು ಮತ್ತೆ ಎರಡು ಸಾವಿರದ ಇಪ್ಪತ್ಮೂರರ ಜನವರಿ ಅಧಿಸೂಚನೆ. ನಮ್ಮ ಗುರಿ ಏನು? ಸರಳವಾಗಿ ಹೇಳೋದಾದ್ರೆ, ಕರ್ನಾಟಕ ಸರ್ಕಾರಿ ನೌಕರರು ಯಾವ ರೀತಿ ನಡಿಬೇಕು, ಆ ನಿಯಮಗಳೇನು, ಇತ್ತೀಚೆಗೆ ಆಸ್ತಿ ವಿವರ ಕೊಡೋದ್ರಲ್ಲಿ ಒಂದು ಚೇಂಜ್ ಆಗಿದೆ ಅಲ್ವಾ, ಅದು ಏನು, ಮತ್ತೆ ಈ ಎಲ್ಲಾ ರೂಲ್ಸ್ ಇದೆಯಲ್ಲ, ಇದು ಪಬ್ಲಿಕ್ ಸರ್ವಿಸ್, ಟ್ರಾನ್ಸ್ಪರೆನ್ಸಿ, ಅಕೌಂಟಬಿಲಿಟಿ ಅಂದ್ರೆ ಸಾರ್ವಜನಿಕ ಸೇವೆ, ಪಾರದರ್ಶಕತೆ, ಹೊಣೆಗಾರಿಕೆ ಮೇಲೆಲ್ಲ ಹೇಗೆ ಪರಿಣಾಮ ಬೀರುತ್ತೆ ಅಂತ ಅರ್ಥ ಮಾಡ್ಕೊಳ್ಳೋದು. ಹಾಗಾದ್ರೆ ಶುರು ಮಾಡೋಣವಾ? ಮೊದಲಿಗೆ ಈ ನಿಯಮಗಳು ಯಾರಿಗೆಲ್ಲ ಅಪ್ಲೈ ಆಗತ್ತೆ?
ಖಂಡಿತ. ನಿಯಮ ಒಂದು ನೋಡಿದ್ರೆ ಗೊತ್ತಾಗತ್ತೆ. ಕೆಲವೇ ಕೆಲವು ವಿನಾಯಿತಿಗಳನ್ನ ಬಿಟ್ಟು ರಾಜ್ಯದ ಬಹುತೇಕ ಎಲ್ಲಾ ಸರ್ಕಾರಿ ನೌಕರರಿಗೆ ಇದು ಅನ್ವಯ ಆಗುತ್ತೆ. ಈಗ ಅಖಿಲ ಭಾರತ ಸೇವೆಗಳ ಅಧಿಕಾರಿಗಳು ಅಂದ್ರೆ I A S, I P S, I F S, ಆಮೇಲೆ ಪಾರ್ಟ್ ಟೈಮ್ ನೌಕರರು, ಕಾಂಟ್ರಾಕ್ಟ್ ಮೇಲಿರೋರು, ದಿನಗೂಲಿ ನೌಕರರು ಮತ್ತೆ ಕೆಲವೊಂದು ವರ್ಕ್ ಚಾರ್ಜ್ಡ್ ಸಿಬ್ಬಂದಿ, ಇವರಿಗೆಲ್ಲ ಇದು ಅನ್ವಯಿಸಲ್ಲ. ಆದರೆ ಉಳಿದಂತೆ ರಾಜ್ಯ ಸರ್ಕಾರದ ಎಲ್ಲ ಡಿಪಾರ್ಟ್ಮೆಂಟ್, ಕಾರ್ಪೊರೇಷನ್, ಬೋರ್ಡ್ಗಳು, ಇಲ್ಲಿರೋ ಎಲ್ಲ ನೌಕರರು ಇದರ ಅಡಿಯಲ್ಲಿ ಬರ್ತಾರೆ.
ಹ್ಮ್ ಅಂದ್ರೆ ಬಹುಪಾಲು ಆಡಳಿತ ವರ್ಗಕ್ಕೆ ಇದು ಅನ್ವಯ ಆಗುತ್ತೆ.
ಹ್ಮ್
ಸರಿ, ಈ ಎರಡು ಸಾವಿರದ ಇಪ್ಪತ್ತೊಂದರ ನಿಯಮಗಳು ಮೊದಲಿಗಿಂತ ಹೇಗೆ ಬೇರೆ?
ಇದು ಬಹಳ ಮುಖ್ಯ ನೋಡಿ. ಈ ಎರಡು ಸಾವಿರ ಇಪ್ಪತ್ತೊಂದರ ರೂಲ್ಸ್ ಇದೆಯಲ್ಲ, ಇದು ಹತ್ತೊಂಬತ್ತು ನೂರ ಅರವತ್ತಾರರಲ್ಲಿದ್ದ ಕರ್ನಾಟಕ ರಾಜ್ಯ ನಾಗರಿಕ ಸೇವಾ ನಡತೆ ನಿಯಮಗಳನ್ನ ಪೂರ್ತಿಯಾಗಿ ರದ್ದು ಮಾಡಿ ಹೊಸದಾಗಿ ಬಂದಿರೋದು. ನಿಯಮ ಮೂವತ್ತೆಂಟು ಇದನ್ನೇ ಹೇಳುತ್ತೆ. ಅಂದ್ರೆ ಸುಮಾರು ಐವತ್ತೈದು ವರ್ಷ ಹಳೆಯ ನಿಯಮಗಳೇ ಇದ್ವು. ಈಗ ಕಾಲ ಬದಲಾಗಿದೆ. ಆಡಳಿತದ ಅಗತ್ಯತೆಗಳು, ಟೆಕ್ನಾಲಜಿ ಬಳಕೆ, ಸಮಾಜದ ನಿರೀಕ್ಷೆಗಳು ಎಲ್ಲವೂ ಬದಲಾಗಿದೆ ಅಲ್ವಾ? ಅದನ್ನೆಲ್ಲ ಗಮನದಲ್ಲಿಟ್ಕೊಂಡು ಈ ಹೊಸ ರೂಲ್ಸ್ ಮಾಡಿದ್ದಾರೆ. ಇವು ಬರೀ ಶಿಸ್ತು ಕ್ರಮಕ್ಕೆ ಅಲ್ಲ, ಬದಲಿಗೆ ಸರ್ಕಾರಿ ನೌಕರರು ದಿನ ಹೇಗೆ ನಡಿಬೇಕು, ಅವರ ಪ್ರಾಮಾಣಿಕತೆ, ಕೆಲಸದಲ್ಲಿ ನಿಷ್ಠೆ, ದಕ್ಷತೆ ಮತ್ತೆ ಮುಖ್ಯವಾಗಿ ಜನರ ಜೊತೆ ಹೇಗೆ ವ್ಯವಹರಿಸಬೇಕು ಅನ್ನೋದಕ್ಕೆ ಒಂದು, ಹೇಗೆ ಹೇಳೋದು, ಒಂದು ನೈತಿಕ ಮತ್ತು ಕಾನೂನಿನ ಚೌಕಟ್ಟು ಕೊಡುತ್ತೆ.
ಸರಿ, ಹಾಗಾದ್ರೆ ಆ ಇತ್ತೀಚಿನ ಬದಲಾವಣೆ ಇದೆಯಲ್ಲ, ಎರಡ್ ಸಾವಿರದ ಇಪ್ಪತ್ಮೂರರ ತಿದ್ದುಪಡಿ, ಅದರಿಂದಲೇ ಶುರು ಮಾಡೋಣ. ಅದೇನ್ ಹೇಳುತ್ತೆ, ಯಾಕೆ ಅದು ಮುಖ್ಯ?
ಹೌದು ಹೌದು ಇದು ನಿಯಮ ಇಪ್ಪತ್ನಾಲ್ಕರ ಉಪನಿಯಮ ಎರಡಕ್ಕೆ ಸಂಬಂಧಪಟ್ಟಿದ್ದು. ಇದು ಸರ್ಕಾರಿ ನೌಕರರು ತಮ್ಮ ಮತ್ತೆ ತಮ್ಮ ಕುಟುಂಬದವರ ವಾರ್ಷಿಕ ಆಸ್ತಿ ಹೊಣೆಗಾರಿಕೆ ಪಟ್ಟಿ, ಅಂದ್ರೆ ಆಸೆಟ್ಸ್ ಅಂಡ್ ಲಯಬಿಲಿಟಿ ಸ್ಟೇಟ್ಮೆಂಟ್, ಅದನ್ನು ಸಲ್ಲಿಸೋ ಕೊನೆಯ ದಿನದ ಬಗ್ಗೆ ಹೇಳುತ್ತೆ.
ಮೊದಲು ಆ ಮೂಲ ನಿಯಮದಲ್ಲಿ ಪ್ರತಿ ವರ್ಷ ಡಿಸೆಂಬರ್ ಮೂವತ್ತೊಂದನೇ ತಾರೀಕಿನೊಳಗೆ ಅದನ್ನು ಕೊಡಬೇಕಿತ್ತು.
ಓ, ಡಿಸೆಂಬರ್ ಥರ್ಟಿ ಒನ್ ಕ್ಯಾಲೆಂಡರ್ ವರ್ಷದ ಕೊನೆಯಲ್ವಾ?
ಹೌದು, ಕರೆಕ್ಟ್. ಅದೇ ಎರಡು ಸಾವಿರದ ಇಪ್ಪತ್ಮೂರರ ಜನವರಿ ಹದಿಮೂರಕ್ಕೆ ಒಂದು ನೋಟಿಫಿಕೇಶನ್ ಬಂತು. ಅದರ ಪ್ರಕಾರ ಈ ಕೊನೆ ದಿನವನ್ನ ಮಾರ್ಚ್ ಮೂವತ್ತೊಂದಕ್ಕೆ ವಿಸ್ತರಿಸಿದ್ದಾರೆ. ಇದರ ಹಿಂದೆ ಒಂದು ಪ್ರೊಸೀಜರ್ ಇದೆ. ಸರ್ಕಾರ ಡಿಸೆಂಬರ್ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಒಂದು ಡ್ರಾಫ್ಟ್ ರೂಲ್ಸ್ ಪಬ್ಲಿಷ್ ಮಾಡಿ ಹದಿನೈದು ದಿನ ಟೈಮ್ ಕೊಟ್ಟಿತ್ತು, ಏನಾದರೂ ಆಕ್ಷೇಪಣೆ, ಸಲಹೆ ಇದ್ರೆ ತಿಳಿಸಿ ಅಂತ.
ಯಾರಾದ್ರೂ ಆಕ್ಷೇಪಣೆ ಹೇಳಿದ್ರಾ?
ನೋಟಿಫಿಕೇಶನ್ ಪ್ರಕಾರ ಆ ಕೊಟ್ಟಿದ್ದ ಟೈಮ್ನಲ್ಲಿ ಯಾರಿಂದಲೂ ಯಾವ ಆಕ್ಷೇಪಣೆ ಆಗಲಿ ಸಲಹೆ ಆಗಲಿ ಬಂದಿಲ್ಲ ಅಂತ ಗೊತ್ತಾಯಿತು. ಹಾಗಾಗಿ ಆ ಡ್ರಾಫ್ಟ್ ರೂಲ್ಸ್ ಏನಿದೆ ಅದನ್ನೇ ಫೈನಲ್ ಮಾಡಿ ಮಾರ್ಚ್ ಮೂವತ್ತೊಂದು ಅನ್ನೋದು ಹೊಸ ಡೆಡ್ಲೈನ್ ಆಯಿತು.
ಡಿಸೆಂಬರಿಂದ ಮಾರ್ಚ್, ಇದು ಸುಮ್ನೆ ಡೇಟ್ ಬದಲಿಸಿದ್ದ ಅಥವಾ ಇದ್ರ ಹಿಂದೆ ಬೇರೆ ಏನಾದ್ರೂ ಕಾರಣ ಇದೆಯಾ? ಮಾರ್ಚ್ ಮೂವತ್ತೊಂದು ಅಂದ್ರೆ ಫಿನಾನ್ಷಿಯಲ್ ಇಯರ್ ಎಂಡ್ ಕೂಡ ಹೌದಲ್ವಾ?
ಖಂಡಿತವಾಗಿಯೂ ಇದು ಬಹಳ ಮುಖ್ಯವಾದ ಬದಲಾವಣೆ. ನೋಡಿ, ಡಿಸೆಂಬರ್ ಮೂವತ್ತೊಂದು ಕ್ಯಾಲೆಂಡರ್ ವರ್ಷಕ್ಕೆ ಹೊಂದುತ್ತೆ. ಆದ್ರೆ ಮಾರ್ಚ್ ಮೂವತ್ತೊಂದಿದೆಯಲ್ಲ, ಅದು ಆರ್ಥಿಕ ವರ್ಷದ ಕೊನೆ, ಅಂದ್ರೆ ಫಿನಾನ್ಷಿಯಲ್ ಇಯರ್ ಎಂಡ್ಗೆ ಸರಿಯಾಗಿ ಹೊಂದುತ್ತೆ. ಬಹುಶಃ ಇದರಿಂದ ನೌಕರರಿಗೆ ತಮ್ಮ ವಾರ್ಷಿಕ ಇನ್ಕಮ್ ಟ್ಯಾಕ್ಸ್ ಲೆಕ್ಕಾಚಾರ, ಇನ್ವೆಸ್ಟ್ಮೆಂಟ್ಸ್, ಲೋನ್ ಬ್ಯಾಲೆನ್ಸ್ ಇದೆಲ್ಲವನ್ನು ಒಟ್ಟು ಸೇರಿಸಿ ಇನ್ನೂ ಹೆಚ್ಚು ನಿಖರವಾದ ಆಸ್ತಿ ಹೊಣೆಗಾರಿಕೆ ಪಟ್ಟಿ ಕೊರೋಕೆ ಅನುಕೂಲ ಆಗ್ಬೋದು. ಇನ್ನೊಂದು ಪ್ರಾಕ್ಟಿಕಲ್ ವಿಷಯ ಅಂದ್ರೆ, ಡಿಸೆಂಬರ್ ಕೊನೆಗೆ ವರ್ಷದ ರಜೆಗಳು, ಹಬ್ಬಗಳು ಜಾಸ್ತಿ ಇರುತ್ತೆ. ನೌಕರರಿಗೆ ಟೈಮ್ ಸಾಕಾಗದೇ ಇರ್ಬೋದು. ಮಾರ್ಚ್ ಮೂವತ್ತೊಂದರ ಗಡುವು ಸ್ವಲ್ಪ ಉಸಿರಾಡೋಕೆ ಜಾಗ ಕೊಡುತ್ತೆ ಅನ್ಸುತ್ತೆ. ಬಹುಶಃ ಇದರಿಂದ ಸಲ್ಲಿಕೆ ಆಗುವ ಮಾಹಿತಿಯ ಕ್ವಾಲಿಟಿನೂ ಚೆನ್ನಾಗಿರ್ಬೋದು. ಪಾರದರ್ಶಕತೆ ದೃಷ್ಟಿಯಿಂದ ಕರೆಕ್ಟಾಗಿರೋ ಮಾಹಿತಿ ಟೈಮಿಗೆ ಸರಿಯಾಗಿ ಬರೋದು ಇಂಪಾರ್ಟೆಂಟ್ ಅಲ್ವಾ?
ಹೌದು, ಅದು ಅರ್ಥ ಆಗತ್ತೆ. ಸರಿ, ಹಾಗಾದ್ರೆ ಈ ಆಸ್ತಿ ವಿವರ ಸಲ್ಲಿಕೆ ಬಗ್ಗೆ ನಿಯಮ ಇಪ್ಪತ್ನಾಲ್ಕು ಇನ್ನೇನ್ ಹೇಳುತ್ತೆ? ಬರೀ ವರ್ಷಕ್ಕೊಮ್ಮೆ ಸಲ್ಲಿಸ್ಬೇಕಾ ಅಥವಾ ಬೇರೆ ಟೈಮ್ನಲ್ಲೂ ಕೊಡ್ಬೇಕಾ? ಏನೇನ್ ಡೀಟೇಲ್ಸ್ ಇರ್ಬೇಕು ಅದರ್ಲಿ?
ನಿಯಮ ಇಪ್ಪತ್ನಾಲ್ಕು ಬಹಳ ಡೀಟೇಲ್ಡ್ ಆಗಿದೆ. ಮೊದಲನೇದಾಗಿ, ಸರ್ಕಾರಿ ಸೇವೆಗೆ ಹೊಸದಾಗಿ ಸೇರಿದಾಗ ಸೇರಿದ ಮೂರು ತಿಂಗಳ ಒಳಗೆ ತಮ್ಮ ಆಸ್ತಿ ಹೊಣೆಗಾರಿಕೆ ಬಗ್ಗೆ ಪೂರ್ತಿ ವಿವರ ಕೊಡಬೇಕು. ಅದು ಅವರು ಕೆಲ್ಸಕ್ಕೆ ಸೇರುವಾಗ ಅವರ ಆರ್ಥಿಕ ಸ್ಥಿತಿ ಹೇಗಿತ್ತು ಅನ್ನೋದಕ್ಕೊಂದು ಬೇಸ್ಲೈನ್ ದಾಖಲೆ ಇದ್ದಾಗೆ. ಆಮೇಲೆ ನೀವು ಹೇಳಿದ ಹಾಗೆ ಪ್ರತಿ ವರ್ಷ ಮಾರ್ಚ್ ಮೂವತ್ತೊಂದರ ಒಳಗೆ ವಾರ್ಷಿಕ ರಿಟರ್ನ್ ಸಲ್ಲಿಸಲೇಬೇಕು. ಇದಕ್ಕಾಗಿ ಫಾರ್ಮ್ಸ್ ಕೂಡ ಇದೆ. ನಮೂನೆ ಒನ್ ಅಂತ ಸ್ಥಿರಾಸ್ತಿಗೆ, ಅಂದರೆ ಇಮ್ಮೂವಬಲ್ ಪ್ರಾಪರ್ಟಿ. ನಮೂನೆ ಟು ಚರಾಸ್ತಿಗೆ, ಅಂದರೆ ಮೂವಬಲ್ ಪ್ರಾಪರ್ಟಿ. ಇದರಲ್ಲಿ ಬರೀ ತಮ್ಮ ಸ್ವಂತ ಹೆಸರಲ್ಲಿ ಇರೋದು ಮಾತ್ರ ಅಲ್ಲ, ತಮ್ಮ ಫ್ಯಾಮಿಲಿ ಮೆಂಬರ್ಸ್ ಅಂದರೆ ಗಂಡ ಹೆಂಡತಿ, ಅವಲಂಬಿತ ಮಕ್ಕಳು, ಅವರ ಹೆಸರಲ್ಲಿರೋ ಆಸ್ತಿ ವಿವರನೂ ಕೊಡಬೇಕು.
ಓಕೆ, ಏನೆಲ್ಲ ಆಸ್ತಿ ಬರುತ್ತೆ ಇದ್ರಲ್ಲಿ?
ಸ್ಥಿರಾಸ್ತಿ ಅಂದ್ರೆ ನಿಮ್ಗೆ ಗೊತ್ತೇ ಇದೆ, ಜಾಗ, ಬಿಲ್ಡಿಂಗ್, ಮನೆ, ಫ್ಲಾಟ್ ಎಲ್ಲ.
ಚರಾಸ್ತಿ ಅಂದ್ರೆ share, debenture, bond, bank deposit, ಕೈಲಿರೋ ನಗದು ಒಂದು ಲಿಮಿಟ್ಗಿಂತ ಜಾಸ್ತಿ ಇದ್ರೆ, ವೆಹಿಕಲ್ಸ್ ಅಂದ್ರೆ ಕಾರ್, ಸ್ಕೂಟರ್ ಇತ್ಯಾದಿ. ಆಮೇಲೆ ಒಡವೆಗಳು, ಇದರ ವ್ಯಾಲ್ಯೂ ಎರಡು ತಿಂಗಳ ಬೇಸಿಕ್ ಸ್ಯಾಲರಿಗಿಂತ ಜಾಸ್ತಿ ಇದ್ರೆ ಅದನ್ನು ಮೆನ್ಷನ್ ಮಾಡಬೇಕು. ಅದೇ ರೀತಿ ಬೆಲೆಬಾಳೋ ಎಲೆಕ್ಟ್ರಾನಿಕ್ ವಸ್ತುಗಳು, ಅದರ ವ್ಯಾಲ್ಯೂನು ಎರಡು ತಿಂಗಳು ಬೇಸಿಕ್ ಸ್ಯಾಲರಿ ದಾಟಿದ್ರೆ ಅದನ್ನು ತಿಳಿಸ್ಬೇಕು. ಪಿ ಎಫ್, ಇನ್ಶೂರೆನ್ಸ್ ಪಾಲಿಸಿ, ಸಾಲಪತ್ರಗಳು, ಹೀಗೆ ಬಹಳಷ್ಟಿದೆ. ಬರೀ ಆಸ್ತಿ ಅಷ್ಟೇ ಅಲ್ಲ, ತಮ್ಮ ಮೇಲೆ ಮತ್ತೆ ಕುಟುಂಬದವರ ಮೇಲೆ ಇರೋ ಸಾಲಗಳ ವಿವರ ಅಂದ್ರೆ ಲೈಬಿಲಿಟೀಸ್ ಕೂಡ ಕೊಡಬೇಕು. ಉದಾಹರಣೆಗೆ home loan, vehicle loan, personal loan ಹೀಗೆ. ಇನ್ನೊಂದು ಮುಖ್ಯವಾದ ಪಾಯಿಂಟ್ ಏನಂದ್ರೆ, ಈ ಆಸ್ತಿಗಳನ್ನ ಹೇಗೆ ಗಳಿಸಲಾಯಿತು ಅಂದ್ರೆ ಸೋರ್ಸ್ ಆಫ್ ಅಕ್ವಿಸಿಷನ್, ಅದನ್ನು ಕೂಡ ಹೇಳಬೇಕು. ಸಂಬಳದಿಂದ ಉಳಿಸಿದ್ದ, ಪಿತ್ರಾರ್ಜಿತವಾಗಿ ಬಂದಿದ್ದ, ಲೋನ್ ಮಾಡಿ ತಗೊಂಡಿದ್ದ, ಗಿಫ್ಟ್ ಆಗಿ ಬಂದಿದ್ದ, ಹೀಗೆ. ಇದು ಹಣದ ಮೂಲ ಪತ್ತೆ ಮಾಡಕ್ಕೆ ಹೆಲ್ಪ್ ಆಗತ್ತೆ.
ಹ್ಮ್ ಇದು ನಿಜಕ್ಕೂ ಪಾರದರ್ಶಕತೆ ಕಡೆಗೆ ಒಂದು ಗಟ್ಟಿ ಹೆಜ್ಜೆ ಅನ್ಸುತ್ತೆ. ಸರಿ, ಆಸ್ತಿ ಡಿಕ್ಲೇರ್ ಮಾಡ್ಬೇಕು ಆಯ್ತು. ಆದ್ರೆ ಆಸ್ತಿ ಕೊಳ್ಳೋವಾಗ, ಮಾರೋವಾಗ ಏನ್ ಮಾಡ್ಬೇಕು? ಪೂರ್ತಿ ಫ್ರೀಡಮ್ ಇದ್ಯಾ ಅಥವಾ ಏನಾದ್ರೂ ರಿಸ್ಟ್ರಿಕ್ಷನ್ಸ್ ಇದ್ಯಾ?
ಇಲ್ಲ, ಪೂರ್ತಿ ಫ್ರೀಡಮ್ ಅಂತೂ ಇಲ್ಲ. ಇಲ್ಲೂ ನಿಯಮ ಇಪ್ಪತ್ನಾಲ್ಕರ ಉಪನಿಯಮಗಳು ಮೂರು ಮತ್ತು ನಾಲ್ಕು ಅಪ್ಲೈ ಆಗುತ್ತೆ. ಯಾವುದೇ ಸ್ಥಿರಾಸ್ತಿ ಅಂದ್ರೆ ಇಮ್ಮೂವಬಲ್ ಪ್ರಾಪರ್ಟಿ, ಅದರ ವ್ಯವಹಾರ ಮಾಡೋ ಮುಂಚೆ ಅದು ಖರೀದಿ ಇರಲಿ, ಮಾರಾಟ, ಲೀಸ್, ಅಡಮಾನ, ಗಿಫ್ಟ್ ತಗೊಳ್ಳೋದು ಕೊಡೋದು ಏನೇ ಇರಲಿ, ನೌಕರರು ನಿಗದಿತ ಪ್ರಾಧಿಕಾರಕ್ಕೆ ಅಂದ್ರೆ ಪ್ರಿಸ್ಕ್ರೈಬ್ಡ್ ಅಥಾರಿಟಿ ಅಂತ ಇರುತ್ತೆ, ಸಾಮಾನ್ಯವಾಗಿ ಸಂಬಂಧಪಟ್ಟ ಮೇಲಾಧಿಕಾರಿ, ಅವರಿಗೆ ಮುಂಚಿತವಾಗಿ ತಿಳಿಸ್ಬೇಕು. ಇದನ್ನ ಪ್ರೀವಿಯಸ್ ಇಂಟಿಮೇಷನ್ ಅಂತ ಕರೀತಾರೆ, ಪೂರ್ವ ಮಾಹಿತಿ ಕೊಡೋದು.
ಓಹೋ, ಪ್ರೀವಿಯಸ್ ಇಂಟಿಮೇಷನ್ ಅಂದ್ರೆ ಮುಂಚಿತವಾಗಿ ತಿಳಿಸ್ಬೇಕಷ್ಟೇನಾ? ಪರ್ಮಿಷನ್ ಬೇಕಿಲ್ವಾ?
ಸಾಮಾನ್ಯವಾಗಿ ಬರೀ ತಿಳಿಸಿದ್ರೆ ಸಾಕು. ಆದರೆ ಒಂದು ಕಂಡೀಷನ್ ಇದೆ. ಒಂದು ವೇಳೆ ನೌಕರರು ತಮ್ಮ ಜೊತೆ ಅಧಿಕೃತ ವ್ಯವಹಾರಗಳೊಂದಿರುವ ವ್ಯಕ್ತಿ ಜೊತೆ ಆಸ್ತಿ ವ್ಯವಹಾರ ಮಾಡ್ತಿದ್ರೆ, ಆಗ ಬರೀ ತಿಳಿಸಿದ್ರೆ ಸಾಲದು, ಕಡ್ಡಾಯವಾಗಿ ಪೂರ್ವಾನುಮತಿ ತಗೊಳ್ಳೇಬೇಕು. ಇಲ್ಲಿ ನೋಡಿ, ತಿಳುವಳಿಕೆ ನೀಡೋದು ಅಂದ್ರೆ ಇಂಟಿಮೇಷನ್, ಅನುಮತಿ ಪಡೆಯೋದು ಅಂದ್ರೆ ಸ್ಯಾಂಕ್ಷನ್. ಎರಡಕ್ಕೂ ವ್ಯತ್ಯಾಸ ಇದೆ. ಸ್ಯಾಂಕ್ಷನ್ ಅಂದ್ರೆ ಆ ವ್ಯವಹಾರಕ್ಕೆ ಅಧಿಕಾರಿ ಒಪ್ಪಿಗೆ ಕೊಡಬೇಕು.
ಅಧಿಕೃತ ವ್ಯವಹಾರ ಹೊಂದಿರುವ ವ್ಯಕ್ತಿ ಅಂದ್ರೆ ಸ್ವಲ್ಪ ಉದಾಹರಣೆ ಕೊಡ್ತೀರಾ?
ಖಂಡಿತ. ಈಗ ಒಬ್ಬ ರೆವೆನ್ಯೂ ಇನ್ಸ್ಪೆಕ್ಟರ್ ಇದ್ದಾರೆ ಅನ್ಕೊಳ್ಳಿ. ಅವರ ಅಧಿಕಾರ ವ್ಯಾಪ್ತಿಯಲ್ಲಿ ಒಬ್ಬ ವ್ಯಕ್ತಿ ಇದ್ದಾನೆ. ಆ ವ್ಯಕ್ತಿಗೆ ಭೂಮಿ ದಾಖಲೆ ಸಂಬಂಧಪಟ್ಟ ಕೆಲಸ ಇನ್ಸ್ಪೆಕ್ಟರ್ ಮಾಡಿಕೊಡ್ಬೇಕು. ಅದೇ ವ್ಯಕ್ತಿಯಿಂದ ಇನ್ಸ್ಪೆಕ್ಟರ್ ನೇರವಾಗಿ ಜಮೀನ್ ಕೊಳ್ಳೋಕ್ ಹೋದ್ರೆ ಆಗ ಬರೀ ಮಾಹಿತಿ ಕೊಟ್ರೆ ಸಾಲದು, ಮೇಲಾಧಿಕಾರಿಯಿಂದ ಪರ್ಮಿಷನ್ ತಗೋಬೇಕು. ಯಾಕಂದ್ರೆ ಇಲ್ಲಿ ಹಿತಾಸಕ್ತಿ ಸಂಘರ್ಷ, ಕಾನ್ಫ್ಲಿಕ್ಟ್ ಆಫ್ ಇಂಟ್ರೆಸ್ಟ್ ಆಗೋ ಚಾನ್ಸ್ ಇರುತ್ತೆ ಅಥವಾ ಪ್ರಭಾವ ಬೀರ್ದಿರು ಅನ್ನೋ ಆರೋಪ ಬರ್ಬೋದು.
ಇನ್ನೊಂದು ಸಿಚುವೇಶನ್, ಕೆಲವೊಮ್ಮೆ ತಕ್ಷಣಕ್ಕೆ ಡೀಲ್ ಮಾಡಬೇಕಾಗುತ್ತೆ. ಉದಾಹರಣೆಗೆ ಆಕ್ಷನ್ನಲ್ಲಿ ಏನೋ ಸಿಕ್ತು ಅನ್ಕೊಳ್ಳಿ. ಆಗ ಮುಂಚಿತವಾಗಿ ತಿಳ್ಸಕ್ ಆಗದೇ ಇರ್ಬೋದು. ಅಂಥ ಟೈಮ್ನಲ್ಲಿ ಆ ಡೀಲ್ ಆದ ಎರಡು ತಿಂಗಳ ಒಳಗೆ ಯಾಕೆ ಲೇಟ್ ಆಯಿತು ಅಂತ ಕಾರಣ ಕೊಟ್ಟು ಪೂರ್ತಿ ಡೀಟೇಲ್ಸ್ ಜೊತೆ ನಿಗದಿತ ಪ್ರಾಧಿಕಾರಕ್ಕೆ ರಿಪೋರ್ಟ್ ಮಾಡಬೇಕು. ಇದೇ ತರಹದ ನಿಯಮಗಳು ಒಂದು ನಿಗದಿತ ಮೊತ್ತಕ್ಕಿಂತ ಜಾಸ್ತಿ ಬೆಲೆಯ, ಸಾಮಾನ್ಯವಾಗಿ ಎರಡು ತಿಂಗಳ ಬೇಸಿಕ್ ಸ್ಯಾಲರಿ, ಚರಾಸ್ತಿ ವ್ಯವಹಾರಕ್ಕೂ ಅಪ್ಲೈ ಆಗುತ್ತೆ.
ಓಕೆ, ವಿದೇಶದಲ್ಲಿರೋ ಆಸ್ತಿ ಬಗ್ಗೆ ಏನಾದ್ರೂ ಇದ್ಯಾ?
ಹ್ಮ್ ನಿಯಮ ಎಪ್ಪತ್ತೈದು ಅದರ ಬಗ್ಗೆ ಹೇಳುತ್ತೆ. ಭಾರತದ ಹೊರಗಡೆ ಇರೋ ಯಾವುದೇ ಸ್ಥಿರಾಸ್ತಿ ತಗೊಳ್ಳೋಕೆ ಅಥವಾ ಮಾರಾಟ ಮಾಡೋಕೆ ಅಥವಾ ಯಾವುದೇ ಫಾರಿನ್ ಸಿಟಿಸನ್, ಫಾರಿನ್ ಆರ್ಗನೈಸೇಷನ್ ಜೊತೆ ಭಾರತದಲ್ಲೇ ಆಗಲಿ ಹೊರಗಡೆ ಆಗಲಿ ಆಸ್ತಿ ವ್ಯವಹಾರ ಮಾಡಬೇಕು ಅಂದ್ರೆ ಸರ್ಕಾರದ ಪರ್ಮಿಷನ್ ಕಡ್ಡಾಯವಾಗಿ ಬೇಕೇ ಬೇಕು. ಇಲ್ಲಿ ಬರೀ ತಿಳಿಸಿದ್ರೆ ಸಾಕಾಗಲ್ಲ, ಪ್ರೀವಿಯಸ್ ಸ್ಯಾಂಕ್ಷನ್ ಬೇಕು.
ಹ್ಮ್ ಆಸ್ತಿ ಘೋಷಣೆ ಮತ್ತೆ ವ್ಯವಹಾರದ ನಿಯಮಗಳು ಬಹಳ ಕ್ಲಿಯರ್ ಆಗಿವೆ, ಟ್ರಾನ್ಸ್ಪರೆನ್ಸಿಗೆ ಒತ್ತು ಕೊಡುತ್ತೆ. ಈಗ ನೌಕರರ ಡೈಲಿ ನಡವಳಿಕೆ, ಅವ್ರ ಕೆಲಸ ಮಾಡೋ ರೀತಿ, ಇದರ ಬಗ್ಗೆ ರೂಲ್ಸ್ ಏನ್ ಹೇಳುತ್ತೆ? ನಿಯಮ ಮೂರು ಬಹಳ ಇಂಪಾರ್ಟೆಂಟ್ ಅಂದ್ರಿ.
ಹೌದು, ನಿಯಮ ಮೂರಿದೆಯಲ್ಲ, ಅದು ಈ ಇಡೀ ರೂಲ್ಸ್ನ ಹೃದಯ ಇದ್ದ ಹಾಗೆ. ಇದು ಪ್ರತಿಯೊಬ್ಬ ಸರ್ಕಾರಿ ನೌಕರನಿಂದ ನಾವೇನ್ ನಿರೀಕ್ಷೆ ಮಾಡ್ತೀವಿ ಅನ್ನೋ ಬೇಸಿಕ್ ಪ್ರಿನ್ಸಿಪಲ್ಸ್ ಅನ್ನ ಹೇಳುತ್ತೆ. ಇದು ಬರೀ ಆಫೀಸ್ ಟೈಮ್ಗೆ ಅಲ್ಲ, ಎಲ್ಲಾ ಸಮಯದಲ್ಲೂ, ಅಟ್ ಆಲ್ ಟೈಮ್ಸ್ ಪಾಲಿಸಬೇಕಾದ ತತ್ವಗಳು.
ಎಲ್ಲಾ ಸಮಯದಲ್ಲೂ ಅಂದ್ರೆ ಪಬ್ಲಿಕ್ ಲೈಫ್ ಅಲ್ದೆ ಪ್ರೈವೇಟ್ ಲೈಫ್ನಲ್ಲೂ ಇದು ಅಪ್ಲೈ ಆಗತ್ತಾ?
ಹೌದು, ಒಂದು ಹಂತಕ್ಕೆ. ಮುಖ್ಯವಾಗಿ ಪಬ್ಲಿಕ್ ಪರ್ಸೆಪ್ಷನ್, ಅಂದ್ರೆ ಜನ ಹೇಗ್ ನೋಡ್ತಾರೆ ಅನ್ನೋ ದೃಷ್ಟಿಯಿಂದ. ನಿಯಮ ಮೂರರಲ್ಲಿ ಕೆಲವು ಮುಖ್ಯ ಪಾಯಿಂಟ್ಸ್ ನೋಡೋದಾದ್ರೆ, ಮೊದಲನೇದು ಸಂಪೂರ್ಣ ಪ್ರಾಮಾಣಿಕತೆ, ಅಬ್ಸಲ್ಯೂಟ್ ಇಂಟಿಗ್ರಿಟಿ. ಬರೀ ದುಡ್ಡಿನ ವಿಷಯದಲ್ಲಿ ಅಲ್ಲ, ಮಾತು, ನಡತೆ, ನಿರ್ಧಾರ ಎಲ್ಲದರಲ್ಲೂ ಪ್ರಾಮಾಣಿಕತೆ ಇರಬೇಕು. ಎರಡನೆಯದು ಕರ್ತವ್ಯ ನಿಷ್ಠೆ, ಡಿವೋಷನ್ ಟು ಡ್ಯೂಟಿ. ತಮ್ಮ ಕೆಲಸವನ್ನ ಶ್ರದ್ಧೆಯಿಂದ, ಜವಾಬ್ದಾರಿಯಿಂದ ಮಾಡಬೇಕು. ಮೂರನೆಯದು ಸರ್ಕಾರಿ ನೌಕರನಿಗೆ ಶೋಭೆ ತರದ ನಡತೆ, Conduct unbecoming of a government servant. ಇದು ಸ್ವಲ್ಪ ವಿಶಾಲವಾದ ಪದ. ಅಂದ್ರೆ ಸಮಾಜ ಒಬ್ಬ ಸರ್ಕಾರಿ ನೌಕರನಿಂದ ಒಂದು ಡೀಸೆನ್ಸಿ ನಿರೀಕ್ಷೆ ಮಾಡುತ್ತೆ ಅಲ್ವಾ, ಅದಕ್ಕೆ ವಿರುದ್ಧವಾದ ಯಾವುದೇ ಕೆಲಸ ಮಾಡಬಾರದು. ಆಮೇಲೆ ರಾಜಕೀಯ ತಟಸ್ಥತೆ, ಪೊಲಿಟಿಕಲ್ ನ್ಯೂಟ್ರಾಲಿಟಿ. ಯಾವುದೇ ಪೊಲಿಟಿಕಲ್ ಪಾರ್ಟಿ ಪರ ಅಥವಾ ವಿರೋಧವಾಗಿ ಕೆಲಸ ಮಾಡಬಾರದು. ಸರ್ಕಾರದ ಪಾಲಿಸಿಗಳನ್ನ ಜಾರಿ ಮಾಡುವಾಗ ನಿಷ್ಪಕ್ಷಪಾತವಾಗಿರಬೇಕು. ಉನ್ನತ ನೈತಿಕ ಮೌಲ್ಯಗಳು, ದೇಶದ ಸಂವಿಧಾನ ಮತ್ತು ಕಾನೂನಿನ ಪಾಲನೆ, ದೇಶದ ಸಾರ್ವಭೌಮತೆ ಅಖಂಡತೆಯನ್ನ ಎತ್ತಿ ಹಿಡಿಯೋದು, ಇದೆಲ್ಲ ಇದೆ. ಪಾರದರ್ಶಕತೆ ಮತ್ತು ಹೊಣೆಗಾರಿಕೆ, ಸರ್ಕಾರದ ಸಂಪನ್ಮೂಲಗಳ ದಕ್ಷ ಬಳಕೆ, ಹಿತಾಸಕ್ತಿ ಸಂಘರ್ಷ, ಕಾನ್ಫ್ಲಿಕ್ಟ್ ಆಫ್ ಇಂಟ್ರೆಸ್ಟ್ ಇದ್ರೆ ಅದನ್ನ ಹೇಳೋದು, ಅದರಿಂದ ದೂರ ಇರೋದು, ಸಾರ್ವಜನಿಕರ ಜೊತೆ, ಕೊಲೀಗ್ಸ್ ಜೊತೆ ಸೌಜನ್ಯದಿಂದ ಇರೋದು, ಜನರ ಕಷ್ಟಗಳಿಗೆ ಸ್ಪಂದಿಸೋದು, ಹೀಗೆ ಹಲವು ಅಂಶಗಳಿದೆ.
ಇದರಲ್ಲಿ ಶೋಭೆ ತರದ ವರ್ತನೆ ಅಥವಾ ಕಂಡಕ್ಟ್ ಅನ್ಬಿಕಮಿಂಗ್ ಅನ್ನೋದು ಸ್ವಲ್ಪ ಅಸ್ಪಷ್ಟ ಅಲ್ವಾ? ಅದನ್ನ ರೂಲ್ಸ್ ಹೇಗೆ ಡಿಫೈನ್ ಮಾಡುತ್ತೆ? ಯಾವ ತರಹದ ನಡವಳಿಕೆಗಳನ್ನ ಈ ರೂಲ್ಸ್ ನಿಷೇಧಿಸುತ್ತೆ?
ನೀವು ಕೇಳಿದ್ದು ಸರಿ.
ಅನ್ಬಿಕಮಿಂಗ್ ಅನ್ನೋ ಪದಕ್ಕೆ ಒಂದೇ ಅರ್ಥ ಕೊಡೋದು ಕಷ್ಟ. ಅದು ಸಂದರ್ಭಕ್ಕೆ ತಕ್ಕ ಹಾಗೆ ಇರುತ್ತೆ. ಆದ್ರೆ ರೂಲ್ಸ್ನಲ್ಲಿ ಬೇರೆ ಬೇರೆ ನಿಯಮಗಳಲ್ಲಿ ಹಲವು ನಿರ್ದಿಷ್ಟ ಉದಾಹರಣೆಗಳನ್ನ ಕೊಟ್ಟಿದ್ದಾರೆ. ಅದರಿಂದ ಸ್ವಲ್ಪ ಕ್ಲಾರಿಟಿ ಸಿಗುತ್ತೆ. ನಾವು ಅದನ್ನ ಕೆಲವು ಕ್ಯಾಟಗರಿಯಾಗಿ ನೋಡಬಹುದು. ಒಂದು, ರಾಜಕೀಯ ಮತ್ತು ಸಾರ್ವಜನಿಕ ಚಟುವಟಿಕೆಗಳು. ರಾಜಕೀಯ ನಿಯಮ ಐದು. ಯಾವುದೇ ಪೊಲಿಟಿಕಲ್ ಪಾರ್ಟಿ ಮೆಂಬರ್ ಆಗೋ ಹಾಗಿಲ್ಲ, ಇಲೆಕ್ಷನ್ನಲ್ಲಿ ನಿಲ್ಲೋ ಹಾಗಿಲ್ಲ. ಕೆಲವು ಲೋಕಲ್ ಬಾಡಿಗೆ ಎಕ್ಸೆಪ್ಷನ್ ಇರ್ಬೋದು. ಕ್ಯಾಂಡಿಡೇಟ್ಗಳ ಪರ ಪ್ರಚಾರ ಮಾಡೋ ಹಾಗಿಲ್ಲ, ಪಾರ್ಟಿಗಳಿಗೆ ದುಡ್ಡು ಕಲೆಕ್ಟ್ ಮಾಡೋ ಹಾಗಿಲ್ಲ, ಇದೆಲ್ಲ ನಿಷಿದ್ಧ. ಆದ್ರೆ ವೋಟ್ ಮಾಡಬಹುದು, ಸೀಕ್ರೆಟ್ ಆಗಿ. ಇದರ ಉದ್ದೇಶ ಆಡಳಿತ ಪಕ್ಷಾತೀತವಾಗಿರಬೇಕು ಅನ್ನೋದು. ಪ್ರತಿಭಟನೆ ಮತ್ತು ಮುಷ್ಕರ ನಿಯಮ ಒಂಬತ್ತು. ದೇಶದ ಹಿತಾಸಕ್ತಿಗೆ, ಪಬ್ಲಿಕ್ ಆರ್ಡರ್ಗೆ ತೊಂದರೆ ಆಗೋ ಥರದ ಪ್ರತಿಭಟನೆಯಲ್ಲಿ ಭಾಗವಹಿಸೋ ಹಾಗಿಲ್ಲ. ಮುಖ್ಯವಾಗಿ ಯಾವುದೇ ರೀತಿಯ ಸ್ಟ್ರೈಕಲ್ಲಿ ಭಾಗವಹಿಸೋದು ಅಥವಾ ಅದಕ್ಕೆ ಪ್ರಚೋದನೆ ಕೊಡೋದು ನಿಷಿದ್ಧ. ಪಬ್ಲಿಕ್ ಸರ್ವಿಸ್ ನಿಲ್ಲಬಾರದು ಅನ್ನೋದು ಕಾರಣ. ಸರ್ಕಾರದ ಟೀಕೆ ನಿಯಮ ಹನ್ನೊಂದು. ಸರ್ಕಾರದ ಪಾಲಿಸಿ ಅಥವಾ ಆಕ್ಷನ್ ಬಗ್ಗೆ ಮೀಡಿಯಾದಲ್ಲಾಗ್ಲಿ ಪಬ್ಲಿಕ್ನಲ್ಲಾಗ್ಲಿ ನೆಗೆಟಿವ್ ಆಗಿ ಟೀಕೆ ಮಾಡೋ ಹಾಗಿಲ್ಲ. ಯಾಕಂದ್ರೆ ಸರ್ಕಾರದ ಪಾಲಿಸಿ ಜಾರಿ ಮಾಡಬೇಕಾದವರೇ ಅದನ್ನೇ ವಿರೋಧಿಸಿದ್ರೆ ಗೊಂದಲಾಗತ್ತೆ. ಆದರೆ ರೆಕಗ್ನೈಸ್ಡ್ ಸರ್ವಿಸ್ ಅಸೋಸಿಯೇಷನ್ ಪದಾಧಿಕಾರಿಯಾಗಿ ಸಂಘದ ವೇದಿಕೆಯಲ್ಲಿ Service Matters ಬಗ್ಗೆ ಮಾತಾಡಕ್ಕೆ ವಿನಾಯಿತಿ ಇದೆ. ಎರಡು, ಹಣಕಾಸು ಮತ್ತು ಆಸ್ತಿ ಸಂಬಂಧಪಟ್ಟ ನಡವಳಿಕೆಗಳು, ಉಡುಗೊರೆಗಳು ನಿಯಮ ಹದಿನೈದು. ಸಾಮಾನ್ಯವಾಗಿ ಕೆಲಸಕ್ಕೆ ಸಂಬಂಧಪಟ್ಟ ಹಾಗೆ ಯಾರಿಂದಲೂ ಗಿಫ್ಟ್ ತಗೊಳ್ಳೋ ಹಾಗಿಲ್ಲ. ಮದುವೆ, ಬರ್ತ್ಡೇ ಇತ್ಯಾದಿ ಸೋಷಿಯಲ್ ಫಂಕ್ಷನ್ಗಳಲ್ಲಿ ಹತ್ತಿರದ ಸಂಬಂಧಿಕರಿಂದ ಅಥವಾ ಅಧಿಕೃತ ವ್ಯವಹಾರ ಇಲ್ದ ಸ್ನೇಹಿತರಿಂದ ಸಾಧಾರಣ ಬೆಲೆ ಗಿಫ್ಟ್ ತಗೋಬೋದು. ಆದರೆ ಆ ಸಾಧಾರಣ ಬೆಲೆಗೂ ಲಿಮಿಟ್ ಇದೆ. ಸಂಬಂಧಿಕರಿಂದಾದರೆ ಒಂದು ತಿಂಗಳ ಬೇಸಿಕ್ ಸ್ಯಾಲರಿ, ಸ್ನೇಹಿತರಿಂದಾದರೆ ಅರ್ಧ ತಿಂಗಳ ಬೇಸಿಕ್ ಸ್ಯಾಲರಿ ದಾಟಿದ್ರೆ ಅದನ್ನು ರಿಪೋರ್ಟ್ ಮಾಡಬೇಕು. ದುಬಾರಿ ಗಿಫ್ಟ್ ಅಥವಾ ಪದೇ ಪದೇ ಹಾಸ್ಪಿಟಾಲಿಟಿ ಸ್ವೀಕಾರ ಮಾಡೋದು, ವಿಶೇಷವಾಗಿ ಅಫಿಷಿಯಲ್ ಡೀಲಿಂಗ್ಸ್ ಇರೋರಿಂದ ಸ್ಟ್ರಿಕ್ಟ್ ಆಗಿ ನಿಷಿದ್ಧ. ಇದು ಅನಗತ್ಯ ಪ್ರಭಾವಕ್ಕೆ ಒಳಗಾಗೋದನ್ನ ತಡೆಯುತ್ತೆ. ವರದಕ್ಷಿಣೆ ನಿಯಮ ಹದಿನಾರು. ವರದಕ್ಷಿಣೆ ಕೇಳೋದು, ಕೊಡೋದು, ಅದಕ್ಕೆ ಪ್ರೋತ್ಸಾಹ ಕೊಡೋದು ಇದೆಲ್ಲ ಸೀರಿಯಸ್ ಮಿಸ್ಕಂಡಕ್ಟ್ ಮತ್ತೆ ಕಾನೂನು ಬಾಹಿರ ಕೂಡ. ಖಾಸಗಿ ವ್ಯಾಪಾರ ಉದ್ಯೋಗ ನಿಯಮ ಹದಿನೆಂಟು. ಸರ್ಕಾರದ ಪರ್ಮಿಷನ್ ಇಲ್ಲದೆ ಬೇರೆ ಯಾವುದೇ ಪ್ರೈವೇಟ್ ಬಿಸ್ನೆಸ್, ಟ್ರೇಡ್ ಅಥವಾ ಬೇರೆ ಕೆಲಸ, ಪಾರ್ಟ್ ಟೈಮ್ ಆದರೂ ಸರಿ, ಮಾಡೋ ಹಾಗಿಲ್ಲ. ಇದು ಮೇನ್ ಡ್ಯೂಟಿಗೆ ಅಡ್ಡಿ ಆಗ್ಬೋದು ಅಥವಾ ಹಿತಾಸಕ್ತಿ ಸಂಘರ್ಷ ಬರ್ಬೋದು. ಆದರೆ ಸೋಷಿಯಲ್, ರಿಲಿಜಿಯಸ್, ಲಿಟ್ರರಿ, ಆರ್ಟಿಸ್ಟಿಕ್ ಅಥವಾ ಸೈಂಟಿಫಿಕ್ ಕೆಲಸಗಳನ್ನ ಡ್ಯೂಟಿಗೆ ತೊಂದರೆ ಆಗದ ಹಾಗೆ ಲಾಭ ಇಲ್ಲದೆ ಸರ್ಕಾರದ ಗಮನಕ್ಕೆ ತಂದು ಮಾಡ್ಬೋದು. ಹೂಡಿಕೆ ಮತ್ತು ಸಾಲ ನಿಯಮ ಇಪ್ಪತ್ತೆರಡು. ಶೇರ್ ಮಾರ್ಕೆಟ್ನಲ್ಲಿ ಸ್ಪೆಕ್ಯುಲೇಟಿವ್ ಇನ್ವೆಸ್ಟ್ಮೆಂಟ್, ಅಂದ್ರೆ ಶಾರ್ಟ್ ಟರ್ಮ್ ಲಾಭಕ್ಕೆ ಪದೇ ಪದೇ ಕೊಳ್ಳೋದು, ಮಾರೋದು, ಅದು ನಿಷಿದ್ಧ.
ತಮ್ಮ ಅಫಿಷಿಯಲ್ ಡ್ಯೂಟಿ ಮೇಲೆ ಪ್ರಭಾವ ಬೀರಬಹುದಾದ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡೋ ಹಾಗಿಲ್ಲ. ಹಾಗೆ ತಮ್ಮ ಅಧಿಕಾರ ವ್ಯಾಪ್ತಿಯಲ್ಲಿ ಬರೋ ವ್ಯಕ್ತಿಗಳಿಂದ ಅಥವಾ ಅಫಿಷಿಯಲ್ ಡೀಲಿಂಗ್ಸ್ ಇರೋರಿಂದ ಸಾಲ ತಗೊಳ್ಳೋದು ಅಥವಾ ಅವರಿಗೆ ಕೊಡೋದ್ರ ಮೇಲೂ ನಿರ್ಬಂಧ ಇದೆ. ಮೂರು, ವೈಯಕ್ತಿಕ ಮತ್ತು ಸಾಮಾಜಿಕ ನಡವಳಿಕೆಗಳು. ಮದ್ಯಪಾನ, ಮಾದಕ ವಸ್ತುಗಳು, ನಿಯಮ ಮೂವತ್ತೊಂದು. ಆಲ್ಕೋಹಾಲ್, ಡ್ರಗ್ಸ್ ಬಗ್ಗೆ ಇರೋ ಕಾನೂನುಗಳನ್ನು ಪಾಲಿಸಬೇಕು. ಡ್ಯೂಟಿ ಟೈಮ್ನಲ್ಲಿ ಅಮಲ್ನಲ್ಲಿ ಇರಬಾರ್ದು. ಪಬ್ಲಿಕ್ ಪ್ಲೇಸ್ನಲ್ಲಿ ಕುಡ್ದು ಗಲಾಟೆ ಮಾಡೋದು ಅಥವಾ ಕುಡ್ದು ಪಬ್ಲಿಕ್ನಲ್ಲಿ ಕಾಣಿಸ್ಕೊಳ್ಳೋದು ಶೋಭೆ ತರಲ್ಲ. ದ್ವಿಪತ್ನಿತ್ವ ದ್ವಿಪತಿತ್ವ ನಿಯಮ ಇಪ್ಪತ್ತೆಂಟು. ಮೊದಲ ಹೆಂಡತಿ ಗಂಡ ಬದುಕಿರುವಾಗ ಡೈವೋರ್ಸ್ ಆಗಿಲ್ಲ ಅಂದ್ರೆ ಸರ್ಕಾರದ ಪರ್ಮಿಷನ್ ಇಲ್ಲದೆ ಎರಡನೇ ಮದುವೆ ಆಗೋ ಹಾಗಿಲ್ಲ. ಬಾಲ್ಯ ಕಾರ್ಮಿಕ ಪದ್ಧತಿ, ನಿಯಮ ಮೂವತ್ತೆರಡು. ಹದಿನೆಂಟು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳನ್ನ ಮನೆ ಕೆಲ್ಸಕ್ಕಿಟ್ಕೊಳ್ಳೋದು ಸೀರಿಯಸ್ ಮಿಸ್ಕಂಡಕ್ಟ್, ಅದು ನಿಷಿದ್ಧ. ಲೈಂಗಿಕ ಕಿರುಕುಳ, ನಿಯಮ ಮೂವತ್ಮೂರು. ವರ್ಕ್ ಪ್ಲೇಸ್ನಲ್ಲಿ ಅಥವಾ ಬೇರೆ ಎಲ್ಲೇ ಆಗಲಿ ಮಹಿಳೆಯರಿಗೆ ಯಾವುದೇ ರೀತಿಯ ಸೆಕ್ಷುವಲ್ ಹರಾಸ್ಮೆಂಟ್ ಕೊಡೋದು ಮಾತಿನಿಂದ, ದೇಹದಿಂದ ಅಥವಾ ಬೇರೆ ರೀತಿ ಸ್ಟ್ರಿಕ್ಟ್ ಆಗಿ ನಿಷಿದ್ಧ. ಇದಕ್ಕೆ ಪಾಶ್ ಆಕ್ಟ್ ಪ್ರಕಾರ ಕ್ರಮ ಆಗುತ್ತೆ. ಕುಟುಂಬದ ಆರೈಕೆ, ನಿಯಮ ಮೂವತ್ನಾಲ್ಕು. ಇದು ಒಂದು ಹೊಸ ಮತ್ತು ಇಂಪಾರ್ಟೆಂಟ್ ರೂಲ್. ಸರ್ಕಾರಿ ನೌಕರರು ತಮ್ಮ ಮೇಲೆ ಅವಲಂಬಿತರಾಗಿರುವ ಗಂಡ ಹೆಂಡತಿ, ಮಕ್ಕಳು, ವಯಸ್ಸಾದ ತಂದೆ ತಾಯಿ ಇವರ ಬೇಸಿಕ್ ಅಗತ್ಯಗಳಾದ ಊಟ, ಬಟ್ಟೆ, ವಸತಿ, ಎಜುಕೇಷನ್, ಮೆಡಿಕಲ್ ಕೇರ್ ಇದನ್ನ ಬೇಕಂತನೇ ನಿರ್ಲಕ್ಷ್ಯ ಮಾಡೋ ಹಾಗಿಲ್ಲ. ಇದು ಅವರ ಸೋಷಲ್ ರೆಸ್ಪಾನ್ಸಿಬಿಲಿಟಿನೂ ಹೇಳುತ್ತೆ.
ಓಹ್, ಕುಟುಂಬದ ಆರೈಕೆ ನಿಯಮ, ಇದು ಇಂಟ್ರೆಸ್ಟಿಂಗ್ ಆಗಿದೆ. ಇನ್ನು ಕುಟುಂಬದವರ ಉದ್ಯೋಗದ ಬಗ್ಗೆ ಏನಾದ್ರೂ ಸ್ಪೆಸಿಫಿಕ್ ರೂಲ್ ಇದ್ಯಾ? ಅಂದ್ರೆ ತಮ್ಮ ಪ್ರಭಾವ ಬಳಸಿ ಕೆಲಸ ಕೊಡಿಸೋದು, ಆ ಥರ. ನಿಯಮ ಫೋರ್ ಏನ್ ಹೇಳುತ್ತೆ?
ಹೌದು, ನಿಯಮ ನಾಲ್ಕು ನೇರವಾಗಿ ಇದನ್ನೇ ಹೇಳುತ್ತೆ. ಸರ್ಕಾರಿ ನೌಕರರು ತಮ್ಮ ಪೋಸ್ಟ್ ಅಥವಾ ಇನ್ಫ್ಲೂಯೆನ್ಸ್ ಬಳಸಿ ತಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಅಥವಾ ಸಂಬಂಧಿಕರಿಗೆ ಯಾವುದೇ ಪ್ರೈವೇಟ್ ಕಂಪನಿಯಲ್ಲಿ, ವಿಶೇಷವಾಗಿ ಸರ್ಕಾರದ ಜೊತೆ ಕಾಂಟ್ರಾಕ್ಟ್ ಅಥವಾ ಅಫಿಷಿಯಲ್ ಡೀಲಿಂಗ್ಸ್ ಇಟ್ಕೊಂಡಿರೋ ಕಂಪನಿಗಳಲ್ಲಿ ಕೆಲಸ ಕೊಡಿಸೋಕ್ ಪ್ರಯತ್ನ ಮಾಡಬಾರ್ದು. ಇದು ನೆಪೋಟಿಸಮ್ ತಡೆಯೋಕೆ. ಸ್ಪೆಸಿಫಿಕ್ ಆಗಿ ಗ್ರೂಪ್ ಎ ಆಫೀಸರ್ಸ್, ಅಂದ್ರೆ ಕ್ಲಾಸ್ ಒನ್ ಅಧಿಕಾರಿಗಳು, ಅವರ ಮಕ್ಕಳು, ಗಂಡ ಹೆಂಡತಿ ಅಥವಾ ಬೇರೆ ಡಿಪೆಂಡೆಂಟ್ಸ್ ಆ ಅಧಿಕಾರಿಯ ಜೊತೆ ಅಥವಾ ಸರ್ಕಾರದ ಜೊತೆ ಅಫಿಷಿಯಲ್ ಡೀಲಿಂಗ್ಸ್ ಇರೋ ಪ್ರೈವೇಟ್ ಕಂಪನಿಗಳಲ್ಲಿ ಕೆಲ್ಸಕ್ಕೆ ಸೇರೋದಾದ್ರೆ ಅದಕ್ಕೂ ಮುಂಚೆ ಸರ್ಕಾರದ ಪರ್ಮಿಷನ್ ತಗೋಬೇಕು. ಏನಾದರೂ ಅರ್ಜೆಂಟ್ ಇದ್ರೆ ಕೆಲ್ಸಕ್ಕೆ ಸೇರಿದ ತಕ್ಷಣ ಆದರೂ ಸರ್ಕಾರಕ್ಕೆ ರಿಪೋರ್ಟ್ ಮಾಡಿ ಅಪ್ರೂವಲ್ ಪಡಿಬೇಕು. ಅಷ್ಟೇ ಅಲ್ಲ, ತಮ್ಮ ಫ್ಯಾಮಿಲಿ ಮೆಂಬರ್ ಯಾರಾದರೂ ಅಂತ ಕಂಪನಿಗಳಲ್ಲಿ ಕೆಲಸ ಮಾಡ್ತಿದ್ರೆ ಆ ಮಾಹಿತಿಯನ್ನ ಕೂಡ ನಿಗದಿತ ಪ್ರಾಧಿಕಾರಕ್ಕೆ ತಿಳಿಸ್ಬೇಕು. ಇದರ ಉದ್ದೇಶ ಕೂಡ ಸಂಭಾವ್ಯ ಹಿತಾಸಕ್ತಿ ಸಂಘರ್ಷವನ್ನ ತಪ್ಪಿಸೋದು.
ಅಂದ್ರೆ ಅಧಿಕಾರ ದುರುಪಯೋಗ ಆಗಬಾರ್ದು ಅನ್ನೋದು ಸ್ಪಷ್ಟ. ಸರಿ, ಇನ್ನು ಸ್ವಲ್ಪ ಕ್ರಿಯೇಟಿವ್ ಅಥವಾ ಇಂಟೆಲೆಕ್ಚುಯಲ್ ಕೆಲಸಗಳ ಬಗ್ಗೆ. ಉದಾಹರಣೆಗೆ ಪೇಪರ್ ನಡೆಸೋದು, ಬುಕ್ ಬರೆಯೋದು, ರೇಡಿಯೋ, ಟಿವಿ ಪ್ರೋಗ್ರಾಮಲ್ಲಿ ಭಾಗವಹಿಸೋದು, ಇದಕ್ಕೆಲ್ಲ ರೂಲ್ಸ್ ಏನಿದೆ? ನಿಯಮ ಟೆನ್ ಇದ್ರ ಬಗ್ಗೆ ಹೇಳ್ತಾ?
ಹೌದು, ನಿಯಮ ಒಂದು ಇದನ್ನೆಲ್ಲ ನೋಡ್ಕೊಳ್ಳುತ್ತೆ. ಸರ್ಕಾರದ ಪರ್ಮಿಷನ್ ಇಲ್ಲದೆ ಸರ್ಕಾರಿ ನೌಕರರು ಯಾವುದೇ ನ್ಯೂಸ್ ಪೇಪರ್ ಅಥವಾ ಮ್ಯಾಗಝೀನ್ನ ಓನರ್ ಆಗಿರೋ ಹಾಗಿಲ್ಲ, ಪೂರ್ತಿ ಅಥವಾ ಸ್ವಲ್ಪ, ಅಥವಾ ಅದರ ಎಡಿಟಿಂಗ್, ಮ್ಯಾನೇಜ್ಮೆಂಟ್ನಲ್ಲಿ ಆಕ್ಟಿವ್ ಆಗಿ ಭಾಗವಹಿಸುವ ಹಾಗಿಲ್ಲ.
ಹಾಗೆ ಅನಾಮಧೇಯವಾಗಿ ಅಥವಾ ಬೇರೆಯವರ ಹೆಸರಿನಲ್ಲಿ ಪೇಪರ್ಗಳಿಗೆ ಆರ್ಟಿಕಲ್ ಬರೆಯೋ ಹಾಗಿಲ್ಲ ಅಥವಾ ಟಿವಿ, ರೇಡಿಯೋದಲ್ಲಿ ಮಾತಾಡೋ ಹಾಗಿಲ್ಲ, ವಿಶೇಷವಾಗಿ ಅದು ಸರ್ಕಾರದ ಪಾಲಿಸಿಗಳ ಬಗ್ಗೆ ನೆಗೆಟಿವ್ ಆಗಿದ್ರೆ. ಆದರೆ ಬುಕ್ ಬರೆದು ಪಬ್ಲಿಷ್ ಮಾಡೋಕೆ ಅಥವಾ ರೇಡಿಯೋ, ಟಿವಿ ಕಾರ್ಯಕ್ರಮಗಳಲ್ಲಿ ಭಾಗವಹಿಸೋಕೆ ಸಾಮಾನ್ಯವಾಗಿ ಪರ್ಮಿಷನ್ ಬೇಕು. ಆದರೆ ಇಲ್ಲೊಂದು ಎಕ್ಸೆಪ್ಷನ್ ಇದೆ. ಆ ಬರವಣಿಗೆ ಅಥವಾ ಕಾರ್ಯಕ್ರಮ ಪೂರ್ತಿಯಾಗಿ ಸಾಹಿತ್ಯಕ, ಕಲಾತ್ಮಕ ಅಥವಾ ವೈಜ್ಞಾನಿಕ ಸ್ವರೂಪದ್ದಾಗಿದ್ರೆ, purely literary, artistic or scientific character, ಮತ್ತು ಅದರಲ್ಲಿ ಸರ್ಕಾರದ ಪಾಲಿಸಿ ಬಗ್ಗೆ ಏನೂ ಅಭಿಪ್ರಾಯ ಇಲ್ಲದಿದ್ರೆ, ಮತ್ತೆ ಅದರಿಂದ ಅವರ ಆಫಿಷಿಯಲ್ ಡ್ಯೂಟಿಗೇನು ತೊಂದರೆ ಆಗಲ್ಲ ಅಂದ್ರೆ, ಅಂಥ ಸಂದರ್ಭಗಳಲ್ಲಿ ಪರ್ಮಿಷನ್ ಬೇಕಿಲ್ಲ. ಆದರೂ ಈ ಥರದ ಕೆಲಸಗಳಲ್ಲಿ ಭಾಗವಹಿಸೋದಾದ್ರೆ ಅದರ ಬಗ್ಗೆ ಸರ್ಕಾರಕ್ಕೆ ಮಾಹಿತಿ ಕೊಡೋದು ಒಳ್ಳೆ ಪ್ರಾಕ್ಟೀಸ್.
ಹ್ಮ್ ಅಂದ್ರೆ ಕ್ರಿಯೇಟಿವಿಟಿಗೆ ಜಾಗ ಇದೆ, ಆದ್ರೆ ಅದು ಡ್ಯೂಟಿಗೆ ಅಡ್ಡಿ ಆಗ್ಬಾರ್ದು, ಕಾಂಟ್ರವರ್ಸಿ ಆಗ್ಬಾರ್ದು. ಸರಿ, ಇಷ್ಟೆಲ್ಲ ನಿಯಮಗಳಿವೆ. ಇವು ಸರಿಯಾಗಿ ಪಾಲನೆ ಆಗ್ತಿದ್ಯಾ ಅಂತ ಯಾರು ನೋಡ್ಕೋಬೇಕು? ಬರೀ ನೌಕರರ ಜವಾಬ್ದಾರಿನಾ ಅಥವಾ ಮೇಲಾಧಿಕಾರಿಗಳ ಪಾತ್ರ ಏನಾದ್ರೂ ಇದೆಯಾ? ನಿಯಮ ಮೂರು ಮೂರೇನು ಹೇಳುತ್ತೆ?
ಖಂಡಿತವಾಗಿಯೂ ಮೇಲಾಧಿಕಾರಿಗಳ ಪಾತ್ರ ಬಹಳ ಮುಖ್ಯ. ನಿಯಮ ಮೂರರ ಉಪನಿಯಮ ಮೂರು ಇದನ್ನ ಸ್ಪಷ್ಟವಾಗಿ ಹೇಳುತ್ತೆ. ಸೂಪರ್ವೈಸರಿ ಪೋಸ್ಟ್ನಲ್ಲಿರೋ ಪ್ರತಿಯೊಬ್ಬ ಸರ್ಕಾರಿ ಅಧಿಕಾರಿಯೂ ತಮ್ಮ ಕಂಟ್ರೋಲ್ನಲ್ಲಿರೋ ಎಲ್ಲ ಸರ್ಕಾರಿ ನೌಕರರ ಪ್ರಾಮಾಣಿಕತೆ ಮತ್ತೆ ಕರ್ತವ್ಯನಿಷ್ಠೆಯನ್ನ ಖಚಿತಪಡಿಸಿಕೊಳ್ಳೋಕೆ ಸಾಧ್ಯವಿರೋ ಎಲ್ಲ ಸ್ಟೆಪ್ಸ್ ತಗೋಬೇಕು ಅಂತ. ಅಂದ್ರೆ ಬರೀ ರೂಲ್ಸ್ ಮಾಡಿ ಬಿಡೋ ಹಾಗಿಲ್ಲ. ತಮ್ಮ ಕೆಳಗಿರೋರು ರೂಲ್ಸ್ ಫಾಲೋ ಮಾಡ್ತಿದಾರಾ ಅಂತ ನೋಡೋದು, ಬೇಕಾದ್ರೆ ಗೈಡೆನ್ಸ್ ಕೊಡೋದು, ರೂಲ್ಸ್ ಮುರಿದ್ರೆ ಸ್ಟ್ರಿಕ್ಟಾಗಿ ಶಿಸ್ತು ಕ್ರಮಕ್ಕೆ ರೆಕಮೆಂಡ್ ಮಾಡೋದು, ಇದೆಲ್ಲ ಮೇಲಾಧಿಕಾರಿಗಳ ಜವಾಬ್ದಾರಿ ಆಗುತ್ತೆ. ಇದು ಆಡಳಿತದಲ್ಲಿ ಡಿಸಿಪ್ಲಿನ್ ಮತ್ತೆ ಮೊರಾಲಿಟಿ ಕಾಪಾಡೋಕೆ ಬಹಳ ಮುಖ್ಯ.
ಹಾಗಾದ್ರೆ ಈ ನಿಯಮಗಳು ಬರೀ ಪೇಪರ್ ಮೇಲಿಲ್ಲ, ಬದಲಿಗೆ ಆಡಳಿತದೊಳಗೆ ಒಂದು ಎಥಿಕಲ್ ಕೋಡ್ ತರೋ ಪ್ರಯತ್ನ ಅಂತ ಹೇಳಬಹುದು. ಇವತ್ತಿನ ಈ ಡೀಟೇಲ್ ಚರ್ಚೆಯಿಂದ ಕರ್ನಾಟಕ ರಾಜ್ಯ ನಾಗರಿಕ ಸೇವಾ ನಡತೆ ನಿಯಮಗಳು ಎರಡು ಸಾವಿರದ ಇಪ್ಪತ್ತೊಂದರ ಮುಖ್ಯ ಅಂಶಗಳು, ವಿಶೇಷವಾಗಿ ಆ ಆಸ್ತಿ ವಿವರ ಸಲ್ಲಿಕೆ ಡೇಟ್ ಚೇಂಜ್ ಆಗಿರೋದು, ಅದರ ಹಿಂದಿನ ಕಾರಣಗಳು ಮತ್ತೆ ಬೇರೆ ಬೇರೆ ನಡವಳಿಕೆ ನಿಯಮಗಳ ಬಗ್ಗೆ ಒಂದು ಆಳವಾದ ತಿಳುವಳಿಕೆ ಸಿಕ್ತು ಅಂತ ಭಾವಿಸ್ತೀನಿ.
ಹೌದು, ಈ ನಿಯಮಗಳನ್ನ ಬರೀ ನಿರ್ಬಂಧಗಳು ಅಂತ ನೋಡೋದಕ್ಕಿಂತ ಒಳ್ಳೆ ಆಡಳಿತ ಕೊಡೋಕೆ, ಜನರ ನಂಬಿಕೆ ಗಳಿಸೋಕೆ, ಅದನ್ನು ಉಳಿಸ್ಕೊಂಡು ಹೋಗೋಕೆ ಸರ್ಕಾರಿ ನೌಕರರಿಗೆ ಇರೋ ಒಂದು ಗೈಡ್ಲೈನ್ಸ್ ಅಂತ ಅನ್ಕೋಬೋದು. ಪ್ರತಿಯೊಂದು ನಿಯಮದ ಗುರಿ ಕೂಡ ಕೊನೆಗೆ ಪಾರದರ್ಶಕತೆ, ಹೊಣೆಗಾರಿಕೆ ಮತ್ತೆ ನೈತಿಕ ನಡವಳಿಕೆಯನ್ನ ಪ್ರೋತ್ಸಾಹಿಸೋದೇ ಆಗಿದೆ. ಸಾವಿರದ ಒಂಬೈನೂರ ಅರವತ್ತಾರರ ನಿಯಮಗಳಿಗೆ ಹೋಲಿಸಿದ್ರೆ ಎರಡು ಸಾವಿರದ ಇಪ್ಪತ್ತೊಂದರ ನಿಯಮಗಳು ಖಂಡಿತವಾಗಿಯೂ ಹೆಚ್ಚು ವಿಸ್ತಾರವಾಗಿವೆ ಮತ್ತೆ ಬದಲಾದ ಕಾಲಕ್ಕೆ ತಕ್ಕ ಹಾಗೆ ಇವೆ.
ನಮ್ಮ ಕೇಳುಗರಿಗೆ ಕೊನೆಯದಾಗಿ ಒಂದು ಪ್ರಶ್ನೆ, ಯೋಚನೆ ಮಾಡೋಕೆ. ಒಬ್ಬ ವ್ಯಕ್ತಿಯಾಗಿ ನಮಗಿರೋ ಪ್ರೈವಸಿ ಹಕ್ಕುಗಳು, ವೈಯಕ್ತಿಕ ಸ್ವಾತಂತ್ರ್ಯ, ಮತ್ತೆ ಒಬ್ಬ ಸರ್ಕಾರಿ ನೌಕರನಾಗಿ ಹೊರಬೇಕಾದ ಪಬ್ಲಿಕ್ ಜವಾಬ್ದಾರಿ, ಪಾಲಿಸಬೇಕಾದ ರೂಲ್ಸ್, ಇವೆರಡರ ಮಧ್ಯೆ ಈ ನಡತೆ ನಿಯಮಗಳು ಹೇಗೆ ಒಂದು ಬ್ಯಾಲೆನ್ಸ್ ತರೋಕೆ ಪ್ರಯತ್ನ ಮಾಡ್ತವೆ?
ಇನ್ನೊಂದು ಕಡೆ ಇಷ್ಟೊಂದು ಡೀಟೇಲ್ಡ್ ಆಗಿರೋ ಮತ್ತೆ ಕೆಲವು ಬಾರಿ ಶೋಭೆ ತರದ ವರ್ತನೆ ಥರ ಸ್ವಲ್ಪ ವ್ಯಕ್ತಿನಿಷ್ಠವಾಗಿ ಅರ್ಥೈಸಬಹುದಾದ ನಿಯಮಗಳನ್ನ ಲಕ್ಷಾಂತರ ನೌಕರರ ವಿಷಯದಲ್ಲಿ ಒಂದೇ ರೀತಿ ಪರಿಣಾಮಕಾರಿಯಾಗಿ ಜಾರಿ ಮಾಡೋದ್ರಲ್ಲಿ ಆಡಳಿತಕ್ಕೆ ಯಾವ ಥರದ ಪ್ರಾಕ್ಟಿಕಲ್ ಚಾಲೆಂಜ್ ಇರಬಹುದು? ಇದರ ಬಗ್ಗೆ ಯೋಚಿಸಿ. ಮುಂದಿನ ಚರ್ಚೆಯಲ್ಲಿ ಮತ್ತೆ ಸಿಗೋಣ.